ತುಂಬ ಸಿಂಪಲ್ಲಾಗಿ ಸಖತ್ ಟೇಸ್ಟಿಯಾಗಿ ಕಡಲೆಕಾಳು ಉಸ್ಲಿನ ಹೇಗೆ ಮಾಡೋದಂತ ನೋಡೋಣ. ಜಸ್ಟ್ ಟೂ ಮಿನಿಟ್ಸಲ್ಲಿ ಫಟಾಫಟ್ ಅಂತ ಮಾಡಿಬಿಡೋಣ ಬನ್ನಿ ಈಗ. Please like, share, subscribe. ಇಲ್ಲಿ ನಾನು ಫಸ್ಟು ಕಡಲೆಕಾಳುಗಳನ್ನ ನೈಟೇ ಪೂರ ನೆನೆಸಿ ಇಟ್ಕೊಂಡಿದ್ದೆ. ಇದನ್ನು ಕುಕ್ಕರಲ್ಲಿ ಹಾಕ್ಕೊಂಡು ಒಂದು ತ್ರೀ ವಿಸಿಲಷ್ಟು ಕೂಗಿಸ್ಕೊಂಬಿಡೋಣ. ನೆಕ್ಸ್ಟ್ ಇಲ್ಲಿ ನಾನು ಒಂದು ಕಪ್ಪಷ್ಟು ಕಾಯಿ, ಬೆಳ್ಳುಳ್ಳಿ, ಚಿಲ್ಲಿ ಆ್ಯಂಡ್ ಕೊತ್ತಂಬರಿ, ಶುಂಠಿ ಇಷ್ಟನ್ನು ತೊಗೊಂಡಿದ್ದೆ. ಪೇಸ್ಟ್ ಮಾಡ್ಕೊಂಡಿದ್ದೀನಿ ಅದರಲ್ಲಿ. ನೆಕ್ಸ್ಟ್ ಕರಿಬೇವು, ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೆ. ಇದನ್ನು ಸೋರ್ಲು ಹಾಕ್ಕೊಂಡಿದ್ದೆ ಹಾಗೆ ನೀರೆಲ್ಲ ಡ್ರೈ ಆಗಲಿ ಅಂತ. ನೆಕ್ಸ್ಟ್ ಒಂದು ಬಾಣಲಿ ತೊಗೊಂಡು ಸ್ವಲ್ಪ ಆಯಲ್ನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಸ್ವಲ್ಪ ಸಾಸಿವೆನ ಹಾಕ್ಕೊಳ್ಳೋಣ, ಒಂದು ಸ್ಪೂನಷ್ಟು. ಕರಿಬೇವು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಎಲ್ಲ ಕಾಳುಗಳನ್ನು ಒಳಗಡೆ ಮಿಕ್ಸ್ ಮಾಡ್ಕೊಂಬಿಡೋಣ. ರುಬ್ಕೊಂಡಿರೋವಂಥದ್ದನ್ನು ಕೂಡ ಕಾಯಿ ತುರಿನ ಒಳಗಡೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಹೀಗೆ ಒಂದು ಫೈವ್ ಟು ಟೆನ್ ಮಿನಿಟ್ಸ್ವರೆಗೂ ಹಾಗೆ ಬೇಯಕ್ಕೆ ಬಿಡೋಣ. ಸಾಲ್ಟ್ ಕಮ್ಮಿ ಇತ್ತು ಅಂತ ಲಾಸ್ಟಲ್ಲಿ ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಕಂಪ್ಲೀಟಾಗಿ ರೆಡಿ ಆಗಿದೆ ಇದು. ತುಂಬ ರುಚಿಯಾಗಿತ್ತು. ಖಾರ ಬೇಕು ಅಂದರೆ ಇನ್ನೊಂದು ಮೆಣಸಿನ್ಕಾಯಿನ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಬೋದು. ನನ್ನ ಲಿಮಿಟಾಗಿತ್ತು. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿತ್ತು. ಗಣೇಶ ಫೆಸ್ಟಿವಲ್ಗೆ ಮೋದಕ ಆ್ಯಂಡ್ ಕಡಲೆಕಾಳು ಉಸ್ಲಿನ ಗಣೇಶನಿಗಿಷ್ಟ ಅಂತ ಎಲ್ಲರ ಮನೇಲೂ ಮಾಡಿರ್ತೀರ. But thank you so much and happy Ganesha Gauri festival.